ಮೈಸೂರು ಜಿಲ್ಲಾ ತೋಟದ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘ ನಿಯಮಿತ ಜಿಲ್ಲಾ ಹಾಪ್‌ಕಾಮ್ಸ್ ವತಿಯಿಂದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಇಂದು ಮೈಸೂರಿನ ಗೋವಿಂದರಾವ್ ಮೆಮೋರಿಯಲ್ ಹಾಲ್ನಲ್ಲಿ ನಡೆಯಿತು. ಸಭೆಯನ್ನು ಸಂಘದ ಅಧ್ಯಕ್ಷರಾದ ವಸುಂಡಿ ರಘು ರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಆರಂಭದಲ್ಲಿ ಪ್ರಾರ್ಥನೆ ಸಲ್ಲಿಸಿ, ಜ್ಯೋತಿಯನ್ನು ಬೆಳಗಿಸಿ, ನಿಧನ ಹೊಂದಿದ ರೈತ ಸದಸ್ಯರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಕಾರ್ಯಕ್ರಮದಲ್ಲಿ 2024-25ರ ಲೆಕ್ಕಪತ್ರ, ವ್ಯಾಪಾರ ವರದಿ, ಲಾಭ ನಷ್ಟ ಹಾಗೂ ಆಸ್ತಿ ಜವಾಬ್ದಾರಿ ವಿವರಗಳನ್ನು ಮಂಡಿಸಲಾಯಿತು. ಲೆಕ್ಕ ಪರಿಶೋಧಕರ ವರದಿಯೊಂದಿಗೆ ಆಕ್ಷೇಪಣೆಗಳಿಗಾಗಿ ಅನುಪಾಲನಾ ಕ್ರಮಗಳನ್ನು ಸಭೆಯಲ್ಲಿ ಅಂಗೀಕರಿಸಲಾಯಿತು. 2025-26ರ ಅಂದಾಜು ಆಯವ್ಯಯ ಪ್ರಸ್ತಾವನೆಗೂ ಸಭೆಯು ಅನುಮೋದನೆ ದೊರೆಯಿತು. ಹೆಚ್ಚು ಹಣ್ಣು ತರಕಾರಿ ಸರಬರಾಜು ಮಾಡಿದ ತಾಲೂಕು ಮಟ್ಟದ ರೈತ ಸದಸ್ಯರನ್ನು ಸನ್ಮಾನಿಸುವ ನಿರ್ಧಾರ ಕೈಗೊಳ್ಳಲಾಯಿತು. ಜೊತೆಗೆ ರೈತ ಸದಸ್ಯರ ಮಕ್ಕಳಲ್ಲಿ 2024-25ರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಲಾಯಿತು. ಸಭೆಯಲ್ಲಿ 2026-2031ರ ಅವಧಿಗೆ ಚುನಾವಣೆ ಸಂಬಂಧ ಅನರ್ಹ ಸದಸ್ಯರಿಗೆ ನೀಡಿದ 13D notice ಕುರಿತು ಸದಸ್ಯರಿಗೆ ಮಾಹಿತಿ ನೀಡಲಾಯಿತು. ಅಲ್ಲದೆ 2025-26ನೇ ಸಾಲಿಗೆ ಸನದು ಲೆಕ್ಕಿಗರ ನೇಮಕವನ್ನು ಅನುಮೋದಿಸಲಾಯಿತು. ಸಭೆಯಲ್ಲಿ ನಿರ್ದೇಶಕರಾದ Suryakumar, BP Boregowda, MT Annegowda, R Sarvesh, Ramegowda, YG Mahendra, SR Srinivas, HS Chandregowda, Mahadeva, GK Sujatha, BN Prabhuswamy ಹಾಗೂ ಪದನಿಮಿತ್ತ ನಿರ್ದೇಶಕರಾದ ಬೀರೇಂದ್ರ ಉಪಸ್ಥಿತರಿದ್ದರು. ಹಿಂದೂಧರ್ SM ಪದನಿಮಿತ್ತ ವ್ಯವಸ್ಥಾಪಕ ನಿರ್ದೇಶಕರಾಗಿ ಸಭೆಯನ್ನು ನಿರ್ವಹಿಸಿದರು. ಸಭೆಯ ಅಂತ್ಯದಲ್ಲಿ ಅಧ್ಯಕ್ಷರಾದ ವಸುಂಡಿ ರಘು ಅವರು ರೈತರ ಹಿತಾಸಕ್ತಿಯನ್ನು ಕಾಪಾಡಲು ಸಂಘ ಸದಾ ಬದ್ಧವಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ರೈತಪರ ಯೋಜನೆಗಳನ್ನು ಜಾರಿಗೆ ತರುವ ಭರವಸೆ ನೀಡಿದರು. ಮೇಲ್ವಿಚಾರಕರಾದ CS Shivanna, Kalavati, ಸಿಬ್ಬಂದಿ ವರ್ಗದವರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಗೊಂಡಿತು.
ವಾರ್ಷಿಕ ಮಹಾಸಭೆಯ ಇವತ್ತು ಈ ಛತ್ರದಲ್ಲಿ ಇವತ್ತು 24-25ನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ ಇವತ್ತು ನಮ್ಮ ಗೋವಿಂದ ಮೆಮೋರಿಯಲ್ ಚೌಲ್ಟ್ರಿಯಲ್ಲಿ ಇವತ್ತು ಯಶಸ್ವಿಯಾಗಿ ನಡೆದಿದೆ. ಈ ಪ್ರಸ್ತುತ ಅವಧಿಯಲ್ಲಿ ನಮ್ಮ ಹಾಪ್ಕಾಮ್ಸಲ್ಲಿ 29 ಲಕ್ಷ ಆದಾಯವನ್ನು ಇವತ್ತು ನಾವು ಗಳಿಸಿರುತ್ತೇವೆ. ಮುಂದುವರೆದು ಸಿದ್ದರಾಮಯ್ಯನವರು ಇವತ್ತು ಏನು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಮುಖ್ಯಮಂತ್ರಿ ನಮ್ಮ ಜಿಲ್ಲೆಯವರಾಗಿದ್ದರಿಂದ ಈಗ ನಮಗೆ 35 ಲಕ್ಷ ಕೂಡ ಅನುದಾನ ಕೂಡ ಕೊಟ್ಟಿರ್ತಾರೆ. ಆ ಅನುದಾನ ಉಪಯೋಗಿಸ್ಕೊಂಡು ಈಗ ನಮ್ಮ ಮೈಸೂರಿನಲ್ಲಿ ಏನು ಒಂದು ಹಾಪ್ಕಾಮ್ಸ್ಗಳು ಶಿಥಿಲವಾಗಿದ್ದಾವೆ, ಅವೆಲ್ಲವನ್ನೂ ಕೂಡ ಒಳ್ಳೆ ಸುಸಜ್ಜಿತವಾಗಿ ಅದನ್ನು ನವೀಕರಿಸಿ ಮುಂದಿನ ದಿನಗಳಲ್ಲಿ ಮೈಸೂರು ನಗರ ಜನ ಮತ್ತು ಗ್ರಾಮಾಂತರ ಜನ ಹಾಪ್ಕಾಮ್ಸಲ್ಲಿ ಹೆಚ್ಚಿನ ವಹಿವಾಟು ನಡೆಸಕ್ಕಂಥ ಕ್ರಮ ತಗೊಳ್ಳೋಕೆ ಎಲ್ಲ ಪ್ರಯತ್ನ ಪಡ್ತೀವಿ ಮೇಡಮ್ ಅವರು.
ಈಗ ಎಷ್ಟಕ್ಕೆ ಇದು ಮಾಡಿದ್ದಾರೆ ಸರ್ ಅವರು?
ಈಗ 35 ಲಕ್ಷ ಕೊಟ್ಟಿದ್ದಾರೆ ಈಗ.
ಈಗ ನಿಮ್ಗೆ ಇಲ್ಲಿ ಜಿಲ್ಲಾವಾರು ನಡೀತಾ ಇರೋದು ಸರ್ ಅಥವಾ ಸ್ಟೇಟಲ್ಲೂ ನಡೀತಾ ಇದೆಯಾ ಸರ್?
ಈಗ ನಮ್ಮದು ಜಿಲ್ಲಾ ವಾರ್ ಮಾತ್ರ ಅಷ್ಟೇ ಮೇಡಮ್. ನಮಗೆ ನಮ್ಮ ಪೌರ ಜಿಲ್ಲಾ ವಾರ್ ಮಾತ್ರ ಅಷ್ಟೇ.
ಎಷ್ಟಿದ್ದಾವೆ ಸರ್ ಹಾಪ್ಕಾಮ್ಸ್ ಟೋಟಲ್ ಇಲ್ಲಿ ನಮ್ಮ ಜಿಲ್ಲಾವಾರು ಇದರಲ್ಲಿ ಎಷ್ಟು?
ನಮ್ಮ ಜಿಲ್ಲಾ ವಾರ ಇದ್ರಲ್ಲಿ 46 ಮಳಿಗೆಗಳಿದ್ದಾವೆ ಮೇಡಮ್ ಸದ್ಯಕ್ಕೆ.
ಈ ದಿನ 2024-25ನೇ ಸಾಲಿನ ಮೈಸೂರು ಜಿಲ್ಲಾ ಹಾಪ್ಕಾಮ್ ಸಂಸ್ಥೆಯ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ 24-25ನೇ ಸಾಲಿನಲ್ಲಿ ಸಂಸ್ಥೆಯು 15 ಕೋಟಿ, 15.5 ಕೋಟಿ ವಹಿವಾಟು ನಡೆಸಿ 3 ಕೋಟಿ 30 ಲಕ್ಷ ರೂಪಾಯಿನ ವ್ಯಾಪಾರ ಲಾಭವನ್ನು ಗಳಿಸಿದೆ. ನಿವ್ವಳ ಲಾಭ 27,60,000 ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ. ಈ ಪ್ರಸ್ತುತ ಸಾಲಿನಲ್ಲಿ 11 ಜನ ನೌಕರರು ನಿವೃತ್ತರಾಗಿ ಅವರಿಗೆ 36 ಲಕ್ಷ ನಾವು ಗ್ರ್ಯಾಚ್ಯುಟಿ ಅಮೌಂಟನ್ನು ಕೊಟ್ಟಿದ್ದೀವಿ. ಈ ದಿನ ನಾವು ನಮ್ಮ ಸಂಸ್ಥೆಯ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡು ಈ ವಾರ್ಷಿಕ ಮಹಾಸಭೆಯಲ್ಲಿ ಸುಮಾರು ರೈತ ಬಾಂಧವರು ಎಲ್ಲರೂ ಸಹ ತುಂಬ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಈ ದಿನ ನಮ್ಮ ಹಾಪ್ಕಾಮ್ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಯುತ ರಘು ಸರ್ ಅವರು, ಉಪಾಧ್ಯಕ್ಷರಾದಂಥ ನಳಿನಿ ಮೇಡಮ್ ಅವರು ಹಾಗೂ ಈಗೆಲ್ಲ ಇರ್ತಕ್ಕಂಥ ಎಲ್ಲ ಮಾನ್ಯ ನಿರ್ದೇಶಕರು ಸಭೆಯನ್ನು ಯಶಸ್ವಿಯಾಗಲಿಕ್ಕೆ ಕಾರಣರಾಗಿದ್ದಾರೆ. ನಮ್ಮ ಆಡಳಿತ ಮಂಡಳಿಗೆ ಮತ್ತು ನಮ್ಮ ಎಲ್ಲ ರೈತ ಬಾಂಧವರಿಗೆ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ದಿನ ನಾವು ನಮ್ಮ ಹಾಪ್ಕಾಮ್ ಸಂಸ್ಥೆಗೆ ಹೆಚ್ಚು ಹಣ್ಣು ತರಕಾರಿಯನ್ನು ಸರಬರಾಜು ಮಾಡ್ತಾ 7 ಜನ ರೈತ ಸದಸ್ಯರಿಗೆ ನಾವು ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ರೈತ ಮಕ್ಕಳಿಗೆ, ರೈತರ ಸದಸ್ಯರ ಮಕ್ಕಳಿಗೆ SLC 2024-25 ಸಾಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ರೈತ ಸದಸ್ಯರ 5 ಜನ ಮಕ್ಕಳಿಗೆ ನಾವು ಅವರಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ನೀಡಿದ್ದೀವಿ. ಹಾಗೂ ಅದೇ ರೀತಿ 1,000 ರೂಪಾಯಿನ ಅವರಿಗೆ ನಾವು ಗೌರವಧನ ಪ್ರೋತ್ಸಾಹ ಧನವನ್ನು ಸಹ ನೀಡಿ ಸಂಸ್ಥೆಯಿಂದ ಗೌರವಿಸಿದ್ದೀವಿ. ನಮ್ಮ ನೌಕರರಲ್ಲಿ ಇಬ್ಬರು ಜನ ನೌಕರರು ಸಹ ಕರ್ತವ್ಯ ಅವಧಿಯಲ್ಲೇ ಸಹ ಅವರು ಆರೋಗ್ಯ ಸಮಸ್ಯೆಯಿಂದ ಮರಣ ಹೊಂದಿದ್ದಕ್ಕೆ ಅವರಿಗೆ ನಾವು 10,000 ರೂಪಾಯಿನ ಒಂದು ಶವ ಸಂಸ್ಕಾರದ ಬಾಬತ್ತು ಅಥವಾ ಒಂದು ಗೌರವಧನ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ನೀಡಿದೆ. ಅದೇ ರೀತಿ ನಮ್ಮ ಆಡಳಿತ ನಮ್ಮ ಈ ಸಾಮಾನ್ಯ ಸಭೆಯಲ್ಲಿ ಸಹ ರೈತರು ಸಹ ಮೃತರಾದಲ್ಲಿ ಅವ್ರಿಗೂ ಸಹ ಸಂಸ್ಥೆಯಿಂದ ಒಂದು ಸಾಂತ್ವನ ಅಥವಾ ಗೌರವವನ್ನು ಅಂತ ಅಂತ ಕೊಡಬೇಕು ಅಂತ ಹೇಳಿದ್ದಾರೆ. ಅದನ್ನು ನಮ್ಮ ಆಡಳಿತ ಮಂಡಳಿಯವರು ಅದನ್ನು ಎಲ್ಲ ಕ್ರಮ ವಹಿಸ್ತೀವಿ ಅಂತ ತೀರ್ಮಾನ ಮಾಡಿದ್ದೀವಿ.
ಇನ್ನೆರಡು ವಿಷಯ ಇದೆ, ದಯಮಾಡಿ ಎಲ್ಲರೂ.